ಯವ್ವ, ನನಗೆ ಹೊಟ್ಟೆ ಭಾಳ ನೋಸಾಕತ್ತೈತಿ, ನಂಗೆ ತಡ್ಕೊಳಕ್ ಆಗವತ್ತು. ಡಾಕ್ಟರ್ ಸಾಹೇಬ್ರ, ನನಗೆ ಹೊಟ್ಟೆ ನೋಸಾಕತ್ತೈತ್ರಿ, ನಂಗೆ ತಡ್ಕೊಳಕ್ ಆಗವತ್ತು, ಏನಾರ ಮಾಡ್ರಿ ಡಾಕ್ಟರ್ ಸಾಹೇಬ್ರ.
ಹ್ಞೂ ಹ್ಞೂ ನೋಡ್ತವು, ಚಿಂತೆ ಮಾಡಬೇಡ. ಆಯ್ತು ಆಯಿತು, ನೋಡ್ತವು. ಇನ್ನೇನು ಸಿಸ್ಟ್ರ, ಇವ್ರಿಗೆ ಇದು ಸಲಾನ್ ಹಚ್ಚಿರಿ, ಹಚ್ಚಿ ಕೇಸ ಇಂಜೆಕ್ಷನ್ ಕೊಡಿರಿ, ಡಿಲೆವರಿ ರೂಮ್ ಕರ್ಕೊಂಬರ್ರಿ, ಡಿಲೆವರಿ ಮಾಡಿಬಿಡೋಣಂತೆ.
ಹಾಂ ರೀ ಸರ್, ಮಾಡ್ತೇನೆ ರೀ. ಈಗ ಅವ್ರಿಗೆ ಇಂಜೆಕ್ಷನು ಮತ್ತು ರಕ್ತ ಚೆಕ್ ಮಾಡಕ್ಕೆ ಕೊಡ್ತೇನೆ ರೀ. ರಕ್ತ ಚೆಕ್ ಮಾಡಕ್ಕೆ ಕೊಟ್ಟು ಆಮೇಲೆ ಒಳಗೆ ಡಿಲೆವರಿ ರೂಮ್ ಕರ್ಕೊಂಬರ್ತೇನೆ ರೀ ಸರ್. ಅದಕ್ಕೆ ಫಸ್ಟ್ ನೀವು ಬಂದು ನೋಡಲಿ ಅಂತ ಕೇಸ್ ನಾನು ಇದನ್ನು ಮಾಡೀನಿ ರೀ ಸರ್.
ಆತು ಆತು ರೀ, ಕರ್ಕೊಂಬರ್ರಿ ಅವ್ರನ್ನ, ಒಳಗೆ ಹೋಗಿ ಕರ್ಕೊಂಡು ಹೋದ್ರಾತು.
ಡಾಕ್ಟರ್ ಸಾಹೇಬ್ರ, ನಿಮ್ಮ ಕೈ ಮುಗಿತೇನ್ರಿಪ್ಪ. ನನ್ನ ಮಗಳ ಭಾಳ ಅಂಜೈತ್ರಿ, ಅದಕ್ಕೆ ಏನು ತಿಳಿದಿಲ್ರಿ, ಭಾಳ ಸಂಪನ್ನ ಐತ್ರಿ ನನ್ನ ಮಗಳು. ಒಂದಿಟ್ಟು ಆತ್ರಿ, ಚಲೋ ತಮಗೆ ಡಿಲಿವರಿ ಮಾಡ್ರಿ. ಚೀರಿ ಮಾಡಿಳುವುದು ಅಂತೇಳಿ ಬಡಿದು ಪಡೆದು ಮಾಡಬೇಡ್ರಿ.
ಛೇ ಛೇ, ಇಲ್ಲವ್ವ, ಹಂಗ್ಯಾಕೆ ಮಾಡ್ತೀವಿ? ನಮ್ಗೇನು ತಲೆ ಗಿಲಿ ಕೆಟ್ಟಿರ್ತತನ? ಅಲ್ಲ, ಇನ್ನೊಬ್ಬರನ್ನ ಬಡ್ದು ಚಿತ್ರಹಿಂಸೆ ಕೊಡಾಕ ನಮಗೇನು ಇದೇನವ್ವ? ಇಲ್ಲಿಲ್ಲ, ನಾವೆಲ್ಲ ಹಂಗೆ ಮಾಡೋದಿಲ್ಲ. ನೀ ಏನು ತಲೆಯಾಗ ಹಾಕೋಕೆ ಹೋಗ್ಬೇಡ, ಆರಾಮಿರು. ನಾವು ನೀ ಅಂಜಿಸ್ಬಾರ್ದು ಅವ್ರನ್ನ, ಅಂಜಿಸಿರ ಅವ್ರು ಇನ್ನೂ ಅಂಜ್ತಾರೆ. ನಾವ್ಯಾಕೆ ಹೊಡಿತೇವಿ? ಅವ್ರ ಪಾಪ ಹಾಗೆಲ್ಲ ಅಂಜಿಸಿ ಭಯ ಹುಟ್ಟಿಸೋದು ಸರಿ ಅಲ್ಲ ಅದು. ಏನು ಹುಚ್ಚರ ದಂಧೆ ಆಕತಿ. ನೀವು ಹೊರಗೆ ಇದ್ದು ಬಿಡ್ರಿ, ಪೇಷಂಟ್ ಅಷ್ಟೇ ನಮ್ಮ ಜೋಡಿ ಇರಲಿ. ನಾನು ನಕ್ಕೊಂತ ಮಾತಾಡ್ತಾನೆ ಆಕಿ ಜೋಡಿ, ನೀವು ನಡೀರಿ ಹೊರಗೆ.
ಹಾಂ ರೀ.
ಏನವ್ವ ನಿನ್ನ ಹೆಸ್ರು?
ನನ್ನ ಹೆಸರು ಶಾರದಾ ರೀ.
ಮದುವೆ ಆಗಿ ಎಷ್ಟು ದಿನ ಆತು?
ಈಗ ಒಂದು ವರ್ಷ ಮುಗೀತ್ರಿ.
ಹ್ಞೂ, ಈಗ ನಿನಗೆ ಡಿಲೆವರಿ ಹತ್ ಹನ್ ಬಂದೈತಿ ಏನು? ನಾವು ಆರಾಮ್ ನಿನ್ನ ಡಿಲೆವರಿ ಮಾಡ್ಕೋತೇವೆ, ನೀ ಏನು ಅಂಜಕ್ಕೆ ಹೋಗ್ಬೇಡ. ನೀನು ಧೈರ್ಯವಾಗಿರ್ಬೇಕು. ಅಂಜಿದೆ ಅಂದ್ರೆ ಏನಾಕತ್ ಗೊತ್ತೈತೇನ? ಅಂಜ್ಕೋತನ ಹೊಕ್ಕತ್ತೆ, ಅಯ್ಯೋ ನಂದು ಹೆಂಗೆ ಆಕತ್ತೋ ಹೆಂಗೆ ಆಕತ್ತೋ ಅಂತೇಳಿ. ಒಟ್ಟು ಅಂಜಬೇಡ. ನಿನಗೆ ಡಿಲೆವರಿ ಆದ ಕೂಡಲೇ ಅಂದ್ರೆ ಕೂಸು ಬಂದು ನಿನ್ನ ನೋಡ್ತಂದ್ರೆ, ನೀ ಕೂಸನ್ನು ನೋಡಿದೆ ಅಂದ್ರೆ ನೀ ಏನಾಗಿರ್ತೈತಲ್ಲ ನಿನ್ನ ನೋವು ಅದನ್ನೆಲ್ಲ ಮರ್ತು ಬಿಡ್ತಿ. ಏನು ಆರೋಗ್ಯವಾಗಿ ಕ್ಷೇಮವಾಗಿರ್ತಿ. ಚಿಂತೆ ಮಾಡಬೇಡ, ನಾ ಆರಾಮ. ನಮ್ಮ ಸಿಸ್ಟ್ರುಗಳು ಇರ್ತಾರೆ, ಯಾರೂ ಕೈ ಪೈ ಮಾಡೋರು ಇಲ್ಲ ಇಲ್ಲಿ. ಏನು ಯಾರು ಹೆದರ್ಸೋರು ಇಲ್ಲ, ಯಾರು ಬೆದರ್ಸೋರು ಇಲ್ಲ. ನೀನು ನಕ್ ನಕ್ಕೊಂತ ನಿನ್ನ ಡಿಲಿವರಿ ಮಾಡ್ಕೋತಾರೆ ಅವ್ರು. ಹಾಂ, ನಮ್ಮ ದವಾಖಾನೆಗೆಲ್ಲ ಹಿಂಗೆ ಐತವ, ನಾವು ಯಾರನ್ನೂ ಅನ್ಸೋಂಗಿಲ್ಲ, ಹೊಡೆಯೋಂಗಿಲ್ಲ, ಬಡಿಯೋಂಗಿಲ್ಲ, ಹೆದರ್ಸೋಂಗಿಲ್ಲ. ನಾವೆಲ್ಲರನ್ನೂ ನಕ್ಕು ನಕ್ಕೊಂತ ಖುಷಿಯಿಂದ ಡಿಲಿವರಿ ಮಾಡ್ತೇವೆ. ಎಲ್ಲ ಚಲೋ ಐತಿ ನಮ್ಮ ದವಾಖಾನ್ಯಾಗ.
ಹ್ಞೂ ರೀ ಡಾಕ್ಟ್ರ, ನಾ ಎಷ್ಟು ತರಾಸು ಬಂದರೂ ತಡ್ಕೋತೇನೆ ರೀ. ಎಂತೆಂಥ ತರಾಸು ತಡ್ಕೊಂಡನಂತ್ರಿ, ಇನ್ನು ಇದೇನ್ರಿ. ಆಯ್ತು ಬರ್ರಿ, ನನ್ನ ಕೂಸನ್ನ ನಾ ಯಾವಾಗ ನೋಡ್ತಾನ ಅಂತ ಅನಿಸ್ಬಿಟ್ಟೈತ್ರಿ. ನನ್ನ ಕೂಸಂದ್ರೆ ನನಗೆ ಭಾಳ ಇಷ್ಟ ರೀ ಡಾಕ್ಟ್ರ.
ಆತು ಬಾ ತಂಗಿ, ಹಂಗೆ ಮಾಡು. ಹ್ಞೂ, ನಾನು ಬರ್ತೇನೆ. ಸಿಸ್ಟ್ರ, ಇವರಿಗೆಲ್ಲ ಇದು ಮಾಡಿರಿ, ಡ್ರಿಪ್ಸ್ ಅದು ಹಾಕಿ ಎಲ್ಲ ಇದನ್ನು ಮಾಡಿರಿ, ಇಂಜೆಕ್ಷನ್ದು ಕೊಡಿರಿ. ಕೊಟ್ಟು ಕಸ ಇವ್ರನ್ನ ಅಲ್ಲಿ ಈಚೆ ಕಡೆ ಡೆಲಿವರಿ ರೂಮ್ ಕರ್ಕೊಂಬರ್ರಿ. ಹ್ಞೂ.
ಡಾಕ್ಟ್ರ, ನೀವನ್ನ ರೀ ಡೆಲಿವರಿ ಮಾಡಿಸ್ತೀರಿ?
ಇಲ್ಲವಾ ಇಲ್ಲ, ನಾವು ಮಾಡಿಸಲ್ಲ. ನಮ್ಮ ಬಾಯಿ ಅದಾರ ರೀ, ನನ್ನ ಹೆಂಡ್ತಿ ಅವರು ಡಾಕ್ಟ್ರ್ ಅದಾರು, ಅವರಲ್ಲಿ ಒಳಗೆ ಇರ್ತಾರೆ ಡಿಲಿವರಿ ರೂಮ್ನ್ಯಾಗ. ಈಗ ಯಾರು ಡಿಲಿವರಿ ಪೇಷಂಟ್ ಅದಾವು ಡಿಲಿವರಿ ಮಾಡತ್ತಾರೆ. ನಾ ಇಲ್ಲಿ ಚೆಕ್ ಮಾಡಿ ಮಾಡಿ ಕಳ್ಸೋದು, ಅವ್ರು ಅಲ್ಲಿ ಡಿಲಿವರಿ ಮಾಡ್ತಾರೆ. ಹ್ಞೂ.
ಏನು ಅಂಜಬೇಡ, ಹಾಂ, ಧೈರ್ಯ ಇರು.
ಹ್ಞೂ ರೀ ಡಾಕ್ಟ್ರ, ಆತ್ರಿ. ಭಾಳ ಒಳ್ಳೆ ಚಲೋ ಅದರಿ ನೋಡ್ರಿ ನೀವು. ಎಷ್ಟು ಚಲೋ ಮಾತಾಡತ್ತಾರಿ, ಎಷ್ಟು ಚಲೋ ಖುಷಿಯಿಂದ ಹೇಳಾಕತ್ತಾರಿ. ನನಗರ ಭಾಳ ಇಷ್ಟ ಆತ್ರಿ ಡಾಕ್ಟ್ರೆ. ನಿಮ್ಮ ಮಾತು ಕೇಳಿನ ನಂಗೆ ಈಗ ಡಿಲಿವರಿ ಆಯ್ತನೋ ಅಂತ ಅನ್ಸಾಕತ್ತೈತಿ, ಅಷ್ಟು ಚಲೋ ಆತ್ರಿ.
ನಕ್ಕೊಂತ ನಾವು ಮಾತಾಡಿದ್ರಲ್ವ? ಹ್ಞೂ, ಅಲ್ಲ ಸಿಟ್ಟು ಸಿಟ್ಟು ಮಾಡ್ರೆ ಏನಾಗೋದೈತಿ? ಬಂದವರು ನಮ್ಮ ಮನೆಯವ್ರು ಅಂತ ತಿಳ್ಕೊಂಡು ಅವ್ರ ಜೊತೆ ನಾವು ಚಂದ ನಮಗೆ ಅವ್ರನ್ನ ಆರೈಕೆ ಮಾಡ್ಬೇಕು. ಅದು ನಮ್ಮ ದವಾಖಾನಿದು ನಮ್ಮ ವೃತ್ತಿ. ಅದನ್ನು ಬಿಟ್ಟು ಕವು ಬೋವು ನಾವು ಡಾಕ್ಟ್ರು ಅನ್ನೋ ದೊಡ್ಡಸ್ತನ ತೋರಿಸ್ಬಾರ್ದು. ಬಂದವ್ರನ್ನ ಪ್ರೀತಿಯಿಂದ ಮಾತಾಡಿಸಿ ಪ್ರೀತಿಯಿಂದ ಇರೋದು ನಮ್ಮ ವೃತ್ತಿವ. ಹ್ಞೂ ಸಿಸ್ಟ್ರ್ ಕರ್ಕೊಂಡು ಹೋಗ್ರಿ, ನಾನು ಮತ್ತೆ ಪೇಷಂಟ್ನ ಚೆಕ್ ಮಾಡ್ತೇನೆ.
ಹ್ಞೂ ರೀ ಸರ. ಶಾರದಾ ಅವ್ರೆ, ಇರ್ರಿ, ಸ್ಟ್ರೆಚರ್ ತೊಗೊಂಬರ್ತೇನೆ ರೀ.
ಹಂಗಂದ್ರೆ ಏನು ರೀ?
ಕುಂದ್ರೋದ್ರಿ, ನಿಮ್ಗೆ ನಡ್ಕೊಂಡು ಹೋಗೋಕ್ಕಾಗಲ್ಲಲ್ಲ, ಸ್ಟ್ರೆಚರ್ ತೊಗೊಂಬಂದು ಕುಂಡ್ರಿಸ್ಕೊಂಡು ಹೋಗ್ತೀನಿ. ಹ್ಞೂ.
ಹ್ಞೂ ರೀ.
ಏನಂತ್ರಿ ಅತ್ತಿ, ಇನ್ನೂ ಎಷ್ಟೊತ್ತಿಗೆ ಆಗ್ತದಂತ್ರಿ ಡಿಲೆವರಿ ರೀ?
ಯಪ್ಪ, ಡಾಕ್ಟ್ರ್ ಭಾಳ ಚಲೋ ಅದಾರಪ್ಪ ಇಲ್ಲಿ, ಭಾಳ ಚಲೋ ಮನುಷ್ಯರು ಅದಾರ ನೋಡಿ. ಚಲೋ ದವಾಖಾನೆ ಐತಿ. ಹಾಂ, ಸರ್ಕಾರ ದವಾಖಾನೆ ಅಂದ್ರೂ ಡಾಕ್ಟ್ರ್ ಎಷ್ಟು ಚಲೋ ನೋಡ್ಕೊತಾರ ನೋಡು. ನಕ್ಕು ನಕ್ಕೊಂತ ಮಾತಾಡ್ತಾರ ನನ್ನ ಮಗಳ ಜೋಡಿ, ಅಷ್ಟು ಚಲೋ ಮಾತಾಡತ್ತಾರಪ್ಪ. ನನಗರ ಈ ದವಾಖಾನೆ ಭಾಳ ಇಷ್ಟ ಆತು. ನಾವು ಅಲ್ಲಿಂದ ಈಗ ಇಷ್ಟು ದೂರ ಬಂದಿದ್ದಕ್ಕೂ ನಮ್ಗೊಂದು ಸಾರ್ಥಕ ಆತು. ಇಲ್ಲ ಅಲ್ಲೇ ಸೂಲ್ಗಿತ್ತಿ ಅಂತಲ್ಲ ಅಂದಿರ ಎಲ್ಲಿದಪ್ಪ ಎಲ್ಲ ಅಂಜಿಕೆಲ್ಲ. ಅದಕ್ಕೆ ನಾ ಸುಮ್ಮ ಬ್ಯಾಡ ಅಂತ ಕೇಸ್ ಇದನ್ನ ಮಾಡಿಬಿಟ್ನಿ. ಹ್ಞೂ.
ಹೌದು ಬಿಡು ಸುಶೀಲ, ದವಾಖಾನೆ ಕರ್ಕೊಂಬರೋದು ನಿಗ್ರ ತಪ್ಪು ಇದು ಅದು ಅಲ್ಲಿ ಸೂಲ್ಗಿತ್ತಿ ಅಂತೆಲ್ಲ ಅದು ಇದು ಅದಾತು ಇದಾತು ಎಲ್ಲ ಇದು ಇಲ್ಲ ಅಂದ್ರೆ ಅವ್ರು ಇಲ್ಲಿ ಅವರ ಮಾಡ್ಕೋತಾರೆ, ಅಲ್ಲೇ ಎಲ್ಲ ನಾವೇ ಮಾಡ್ಬೇಕು.
ಸರ್, ಇವ್ರ ಡಿಲೆವರಿ ಆಯ್ತಲ್ಲ, ಗಂಡು ಪಾಪು ಆಗಿದೆ. ತುಂಬ ಚೆನ್ನಾಗಿದೆ ಬೇಬಿ ಸರ್. ಬೇಬಿ ಗ್ರೋತು ತುಂಬ ಚೆನ್ನಾಗಿದೆ. ಇವ್ರನ್ನ ಎಷ್ಟು ದಿನ ಇಟ್ಕೊಳ್ಳೋದು ಸರ್? ವಾರ್ಡಿಗೆ ಶಿಫ್ಟ್ ಮಾಡಿಬಿಡ್ಲಾ ಸರ್?
ಇರಲಿ, ಅವರು ತುಂಬ ಗಾಬರಿ ಆದಂಗೆ ಅದಾರ. ಅದಕ್ಕೆ ಅವ್ರನ್ನ ಎರಡು ದಿನ ಇಲ್ಲಿ ವಾರ್ಡಲ್ಲಿ ಇಡಿರಿ, ಆಮೇಲೆ ಡಿಸ್ಚಾರ್ಜ್ ಮಾಡುವಂತ್ರಿ. ಇಲ್ಲಾಂದ್ರೆ ಪಾಪ ಭಯ ಪಡ್ತಾರೆ ಮಕ್ಳು, ಹೆಂಗೆ ಇದನ್ನು ಮಾಡ್ಬೇಕು ಅನ್ನೋದು ಇನ್ನೂ ಗೊತ್ತಿಲ್ಲ. ಭಾಳ ಸಂಭಾಯ್ತ ಮನುಷ್ಯರು ಇದ್ದಂಗೆ ಅದಾರ. ಹುಡುಗಿ ಅಂಜ್ತಾ ಮಾಡ್ತಾರೆ ಡಿಲಿವರಿ ಟೈಮ್ದಾಗ.
ಇಲ್ಲ ಸರ್, ಧೈರ್ಯವಂತೆ. ಹಾಂ, ಒಂದೇ ಇದರಲ್ಲಿ ಬ್ಯಾನಿ ಕೊಟ್ಬಿಟ್ಲು, ಡಿಲೆವರಿ ಲಘು ಆಯ್ತು. ಕೂಸು ಮಾತ್ರ ಗಟ್ಟಿಮುಟ್ಟಾಗೈತೆ ಮತ್ತೆ.
ಹ್ಞೂ ಹ್ಞೂ ಆಯ್ತು, ಅವ್ರಿಗೆ ಒಂದು ಎರಡು ಸಲೈನ್ ಹಚ್ಚಿಬಿಡ್ರಿ, ಪಾಪ ನಿಶಕ್ತಿಯಾಗಿರುತ್ತೆ. ಹ್ಞೂ, ಅವ್ರಿಗೂ ಎದೆ ಹಾಲು ಬರುತ್ತೆ ಕೂಸಿಗೆ ಕುಡ್ಸಕ್ಕೆ.
ಆಯಿತು ಸರ್, ಹಾಗೆ ಮಾಡ್ತೀನಿ. ಅವ್ರ ಮನೆಯವ್ರಿಗೆ ಇಲ್ಲಿ ಬರೋಕೆ ಹೇಳಲಾ?
ಇದು ಡಿಲೆವರಿ ವಾರ್ಡು, ಇಲ್ಲೆಲ್ಲ ಬೇಡ. ಅವ್ರ ತಾಯಿನಷ್ಟು ಬಂದುಬಿಡು, ಬಂದ್ಬಿಡಕ್ಕೆ ಹೇಳು. ಆಮೇಲೆ ವಾರ್ಡಿಗೆ ಶಿಫ್ಟ್ ಮಾಡಿದ್ಮೇಲೆ ಗಂಡು ಮಕ್ಳು ಬರಲಿ, ಇಲ್ಲಿ ಬೇಡ.
ಹ್ಞೂ ಸರ್, ಹೇಳ್ತೇನೆ ರೀ.
ಹ್ಞೂ, ಆದರೂ ಹೆಣ್ಮಗ್ಳ ನೋಡಿರೆ ನನಗರ ಕಳ್ಳು ಕಿತ್ತು ಬರ್ತದೆ. ಯಾಕಂದ್ರೆ ಈಗ ಒಮ್ಮಿಕಿನ ನಾನು ಇದು ಮಾಡಿದ್ನಲ್ಲ, ಹಾಂ, ಎಲ್ಲ ಪಾಪ ಹೊಟ್ಟೆಗಿನ ಕಳ್ಳೆಲ್ಲ ಕುಟ್ಟು ಹಿಡಿದು ಏನೇನೋ ಮಾಡಿರೋ, ಹೊಟ್ಟೆ ತೊಳೆದು ಎಲ್ಲ ಆಗಿತ್ತು. ಆದ್ರೂ ಗಟ್ಟಿ ಮತ್ತೊಂದು ಕೂಸನ್ನು ಹಡದ್ಲು. ಹ್ಞೂ, ಗಂಡು ಕೂಸನ್ನ ಚಲೋ ಆತು ಬಿಡತ್ತೆ.
ಡಾಕ್ಟರ್ ಸಾಹೇಬ್ರ, ನನ್ನ ಮಗಳ ಡಿಲಿವರಿ ಆತ್ರಿ. ಏನು ಹುಡುಗ್ರಿ, ಏನು ಕೂಸ್ರಿ?
ಅಂದಿಲ್ಲವ ನೀನು ನಿನ್ನ ಬಾಯ್ಲಿ ಏನು ಹುಡುಗ್ರಿ ಅಂತ? ಹುಡುಗ ಆಗೈತೆ ನೋಡು. ಹಾಂ, ಗಂಡಿದೆ, ಗಂಡ ಮಗನ ಹುಟ್ಟಿದಾನ, ಏನು ಅನ್ಸ್ಬೇಡ. ನಿನ್ನ ಮಗಳೂ ಆರಾಮದಾಳ, ಕೂಸು ಆರಾಮೈತಿ. ಆಕೆ ಒಂದು ಸ್ವಲ್ಪ ಈಗ ಮಕ್ಕೊಂಡಾಳ, ಆಮೇಲೆ ವಾರ್ಡಿಗೆ ಶಿಫ್ಟ್ ಮಾಡ್ತೇವಲ್ಲ, ಅವಾಗ ಕೂಸನ್ನ ಎತ್ಕೊಳ್ಳಂತ್ರೆ. ಈಗ ಕೂಸನ್ನ ಕೊಡೋದಿಲ್ಲ ಅವ, ಎಲ್ಲ ಇದನ್ನ ಮಾಡಿ ಆಮೇಲೆ ಅಲ್ಲಿ ಇದಕ್ಕೆ ರೂಮ್ಗೆ ಹಾಕ್ತಾರಲ್ಲ, ಅಲ್ಲಿ ಕೊಡ್ತಾರೆ. ಗಂಡ ಮೊಮ್ಮಗ ಆಗ್ಯಾನೋ. ಹಾಂ, ಪೇಡೆ ಕೊಡ್ರವ್ವ ಪೇಡೆ ಮತ್ತು.
ಅಯ್ಯ ಕೊಡನ್ ಸರ, ಗಂಡು ಮಗ ಆತನ್ರಿ. ಭಾಳ ಚಲೋ ಆತ್ರಿ ಸಾಹೇಬ್ರ, ಭಾಳ ಚಲೋ ಆತ್ರಿ. ಆಯ್ತ್ರಿ ಕೊಡನ್ರಿ, ನಾನು ಹೋಗಿ ಎಲ್ಲಾರ್ಗು ಹೇಳಿ ಬರ್ತೇನ್ರಿ.
ಹ್ಞೂ, ಇಲ್ಲಿ ಗಂಡು ಮಕ್ಕಳದು ಬರೋದು ಬೇಡವ, ಅಲ್ಲಿ ರೂಮ್ಗೆ ಹಾಕ್ತವಲ್ಲ ಅಲ್ಲಿ ಬರೋಂತ್ರೆ. ಯಾಕಂದ್ರೆ ಇದು ಹೆಣ್ಮಕ್ಳದು ಡಿಲಿವರಿ ವಾರ್ಡ್ ಐತಿ, ಇಲ್ಲಿ ಬರಬಾರ್ದು.
ಹ್ಞೂ ರೀ ಆಯ್ತ್ರಿ ಸರ್. ಅಯ್ಯೋ ನನ್ನ ಮೊಮ್ಮಗ ಸೇಮ್ ಅವನ ಹಚ್ಚ ಐತಿ, ಏನು ಕೆಂಪಗೈತಿ, ನಂದ ಕಣ್ ಬೀಳ್ತೈತಿ, ಯಾರ್ದು ಕಣ್ ಬೀಳ್ದ ಇಲ್ವಾ? ಹ್ಞೂ ಯವ್ವ ಶಾರದಾ, ಈಗ ಆರಾಮದೇನ ಮಗಳ? ಹ್ಞೂ ಬೇ, ಈಗ ಆರಾಮದನಿ. ಯವ್ವ ಡಾಕ್ಟರ್ ಸಾಹೇಬ್ರು ಹೇಳಿದ್ದು ಕರೆ ನೋಡ್ಬೆ, ಆ ಹಡದ ಕುಳೆ ಕೂಸು ನೋಡಿಬಿಡ್ತಾವಲ್ಲವ್ವ, ನಮ್ಗೆ ಎಷ್ಟು ನೋವಾಗಲಿ, ಎಷ್ಟು ತ್ರಾಸಾಗಲಿ, ಏನು ಬೇಕಾದಾಗಲಿ, ನನಗರ ಯವ್ವ ಕೈ ಕಾಲ ನಿಲ್ಲಲ್ಲ ಯವ್ವ. ನನ್ನ ಹೊಟ್ಟೆಯಾಗ ಒಂದು ಕೂಸು ಬಂತು, ಅದು ನೋಡಿ ದಂತದ ಗೊಂಬೆ ಹಂಗೈತಿ ಯವ್ವ, ಕರ್ಪೂರದ ಗೊಂಬೆ ಆಗೈತಿ ನನ್ನಂತ. ನನ್ನಂಗನ ನನ್ನಂಗನ ಪಡೆ ಹಚ್ಚೈತಿ ನನ್ನ ಕೂಸು.
ಶಾರದಾ, ಹೆಂಗೋ ನನಗೂ ಗಂಡು ಮಗ ಬಂತಲ್ಲ, ನನ್ನ ಮನೆ ವೀರ್ ಬಂದಂಗೆ ಆತು. ನನಗೆ ಭಾಳ ಖುಷಿ ಆತು ಶಾರದಾ. ಶಾರದಾ ನೋಡಿ ಎಷ್ಟು ಚಂದ ಅದಾನ, ಎಲ್ಲ ಅಚ್ಚ ನಿನ್ನಂಗನ ಅದಾನ.
ಹ್ಞೂ ರೀ, ನಿಮಗೆ ಇಷ್ಟ ಆದನ ರೀ ಮಗ?
ಅಯ್ಯ ಹುಚ್ಚಿ, ಕೇಳ್ತಿ ಹಂಗೆ ಮಗ ಇಷ್ಟ ಆಗೋದಿಲ್ಲನ? ಏ ಹೆತ್ತವ್ರಿಗೆ ಹೆಂಗೆ ನಾನು ಮುದ್ದಂತ, ಆದ್ರೆ ನೀ ಬಂಗಾರದ ಗೊಂಬೆ ಅಂತ ಮಗನ ಹೆತ್ತು ಕೊಟ್ಟಿದಿ. ಆ ಅದು ನಮ್ಮ ಮನೆ ರಾಜ ಹುಲಿನ ನಾ ಬಿಡ್ತೇನ? ಹಾಂ, ನನ್ನ ಮಗ ಅವ. ಹ್ಞೂ, ನಾನು ನಿನ್ನ ಊರಿಗೆಲ್ಲ ಹುಗ್ಗಿ ಊಟ ಮಾಡಿಸ್ತೇನೆ. ಹ್ಞೂ
ಹಾಗೆಲ್ಲ ಮಾಡಬಾರ್ದ್ರಿ ಅಳ್ಯಾರ. ಏನೋ ಮಗ ಹುಟ್ಟಾನ ಅನ್ನೋ ಖುಷಿಗೆ ಹಾಗೆಲ್ಲ ಮಾಡಬಾರ್ದು. ಏನು ಅಂದ್ರೆ ಎಲ್ಲರಿಗೂ ಪೇಡೆ ಹಂಚ್ಬಿಡ್ರಿ.
ಹ್ಞೂ ಹ್ಞೂ ಆಯ್ತು ತಗೋರಿ ಅತ್ತಿ. ಮೊದಲು ನಮ್ಮ ಅವ್ವಾಗದು ಎಲ್ಲರಿಗೂ ಹೇಳ್ತೇನೆ ರೀ, ನಮ್ಮ ಅವ್ವಾಗದು ಎಲ್ಲ ಹೋಗಿ ಹೇಳಿ ಬರ್ತೇನೆ ರೀ. ನೀವು ಅಲ್ಲಿ ತನಕ ನನ್ನ ಮಗನ ನನ್ನ ಶಾರದಾನ ಚಲೋ ತಂಗಿ ನೋಡ್ಕೊರಿ. ನನ್ನ ಮಗ ನೋಡ ಎಷ್ಟು ಚಂದ ಮಕ್ಕೊಂಡೈತಿ. ಹಾಂ, ಕೆಂಪು ಕೆಂಪಗೆ ಗುಂಡು ಗುಂಡ್ಗ ತೆಂಬಿಟ್ಟು ಉಂಡೆಗೆ ತೆಂಬಿಟ್ಟು ಉಂಡಿ. ನನಗರ ಭಾಳ ಇಷ್ಟ ಆತು. ನನಗೆ ಎಷ್ಟು ಇದಾಗತ್ತದಂತ ನನಗೆ ಹೇಳ್ಕೊಳಕ್ಕಾಗತ್ತೆ. ಶಾರದಾ, ನಾ ಹೋಗಿ ಬರ್ತೇನೆ, ಕೂಸುನು ಹುಷಾರಾಗಿ ನೋಡ್ಕೊ.
ಹ್ಞೂ ರೀ ಆತು. ಆದರೂ ರೀ ನೀವು ಇಲ್ಲೇ ಇದ್ದ ಯಾರ್ದಾರ ಮುಂದೆ ಹೇಳಿ ಕಳ್ಸಿದ್ರ ಆಕಿತ್ತು, ಇಲ್ಲ ಫೋನ್ ಹಚ್ಚಿದ್ರ ಆಕಿತ್ತು, ನೀವು ಯಾಕೆ ಹೋಗತ್ತರಿ?
ಬ್ಯಾಡ, ನಾನು ಈ ಸಂತೋಷದನ ದಿನಾನ ನಮ್ಮ ಮನ್ಯಾಗ ಹೋಗಿ ಕುಣ್ಕೊಂತ ಕುಪ್ಪಳಿಸ್ಕೊಂತ ಹೇಳ್ಬೇಕು ನಾ. ಅದಕ್ಕೆ ನಂಗೆ ಭಾಳ ಖುಷಿ ಆಗತ್ತತಿ, ನಾ ಹೋಗಿ ಹೇಳೇ ಬರ್ತೇನೆ. ಆತಾಯ್ತಲ್ಲಿ ಅಂದ್ರೆ ಹುಷಾರ್ರಿ, ಹೋಗುವಾಗ ಜಗಡಿ ಬಂಡಿ ಹುಷಾರು ಹೋಗ್ರಿ, ಮಳಿ ಪಳಿ ಆಗತ್ತತಿ, ಎಲ್ಲರ ಹಳ್ಳ ಹೊಳ್ಳ ಅದಾವು, ಭಾಳ ಹುಷಾರಾಗಿ ನಾ ಹೋಗ್ರಿ. ಹ್ಞೂ ರೀ ಮಾವಾರ. ಶಾರದಾ, ನಾ ಬರ್ಲಲ್ಲ?
ಹ್ಞೂ ರೀ ಹೋಗಿ ಬರ್ರಿ.
ಯವ್ವ, ನನ್ನ ಮಗ ಮೊಮ್ಮಗ ಏನ ಗಟ್ಟು ಗದ್ಗೆಪ್ಪ ಆಗ್ಯಾನ ಬಿಡು.
ಯಪ್ಪ, ನಿನ್ನ ಮೊಮ್ಮಗ ನೋಡು, ನಿಂದ ಪಡೆ ಹಚ್ಚದಾನ, ನಿನ್ನಂಗನ ನೋಡು ಹೆಂಗದ ನನ್ನ ಮಗ.
<laughs> ಭಾರಿ ಅದಾನ ಬಿಡುವ ನಿನ್ನ ಮಗ. ಏನು ಮಗನ ನೀ ಚಿಂತೆನ ಮಾಡ್ದಂಗೆ ಹೆಸರು ಹಿಡ್ದಂಗೆ ಹಂಗದ ನನ್ನ ಮನಿ ಮೊಮ್ಮಗ.
ಹ್ಞೂ ರೀ, ನನ್ನ ಮಗ ಮೊಮ್ಮಗನ ನೋಡ್ರಿ ಹಂಗೆ ಬ್ಯಾಡ ಬೇಡ, ಇನ್ನು ನೀವು ಬೇಡ, ನನ್ನ ಮೊಮ್ಮಗನ ಮದುವೆ ಆಗ್ಬಿಡ್ತಾನ ನೋಡ್ರಿ ಹೆಂಗದ ನಂಗೆ, ಹೀರೋ ಹೀರೋ ಇದ್ದಂಗೆ ಅದಾನ. ನಿಮ್ಮನ್ನ ಏನು ಮಾಡೋದು, ಮುದುಕಾಗಿದ್ದಾರೆ ನನ್ನ ಮೊಮ್ಮಗನ ಮದುವೆ ಆತನ.
ನೋಡ್ ನೋಡ ಶಾರದಾ, ಹೊಸ ಗಂಡ ಬರಾನ, ಹಳಿ ಗಂಡ ಬ್ಯಾಡ ಅಂತ ನೋಡ ನಿಮ್ಮ ಅವ್ಗ ಹೆಂಗಿರ್ಬೇಕು ನೋಡು.
<laughs>
ನೋಡ್ರಮ್ಮ, ಇಲ್ಲೆಲ್ಲ ಹಿಂಗೆ ಬಂದು ಗಲಗಲ ಇಲಿ ಇಲಿ ಮಾಡಬಾರ್ದು. ನೀವು ಆಕಿನ ಭಾಳ ಮಾತಾಡ್ಸಿರಂದ್ರೆ ಅವೆಲ್ಲ ಇವು ಆಕಾವ. ಈಗ ಭಾಳ ಮಾತಾಡ್ಸ್ಬಾರ್ದ್ರಿ ಅವ್ರನ್ನ, ಎಷ್ಟು ಒಗಾತಿಂದ ಇಡ್ತಾರೆ ಅಷ್ಟು ಚಲೋ.
ಹ್ಞೂ ತಂಗಿವ, ನಾವು ಭಾಳ ಮಾತಾಡ್ಸಲ್ಲ ತಗೋ, ಹೊರಗಿರ್ತೇವೆ. ಆಯ್ತು ಆಯ್ತು. ಹ್ಞೂ, ನಾವ ನಮ್ಮ ಮೊಮ್ಮಗನ ನೋಡಾಕ ಬಂದಿದ್ದೇವ, ನಿಂಗೆ ಪುಣ್ಯ ಹತ್ತದ, ಎಲ್ಲ ಖುಷಿ ಖುಷಿ ನಕ್ಕೊಂತ ಡಿಲಿವರಿ ಮಾಡ್ಸಿರಂತ. ಹ್ಞೂ
ಮಾಡ್ಸೇವ್ರಿ ಅಮ್ಮಾರ, ನಮಗೂ ಅಟ್ಟ ಏನಾರ ಕೊಟ್ರ ಅಟ್ಟ ನಮಗೂ ಇದಾಕೈತಿ.
ಅಯ್ಯ ನಮ್ಮವ್ವ ತಾಯಿ, ನಿಂಗೆ ಕೊಡ್ದಾ ಇರ್ತಾನ. ಆ ತಗೋರವ, ಹೋಗುವ ಕೊಟ್ಟ ಹೋಗು ಏನು. ಹ್ಞೂ
ಹ್ಞೂ ರೀ, ಹೊರಗಿರ್ರಿ ಹಂಗಾರ. ಏನವ ಶಾರದಾ, ಹೆಂಗದ ಮಗ?
<laughs> ಚಲೋ ಅದಾನ್ರಿ.
ಖುಷಿ ಆಗೈತಲ್ಲ? ನಿನ್ನಂಗೆ ಪಡಿ ಹಚ್ಚೈತೆ ನೋಡುವ ಕೂಸು, ಏನು ಬಿಡು. ಹಾಂ, ಮೂರು ಕಿಲೋ ಅದಾನ. ಹೆಂಗಾರ ಡಿಲಿವರಿ ಅವ್ವ, ಲಘು ಒಂದೇ ಬ್ಯಾನ್ಯಾಗ ಕೊಟ್ಟು ಬಿಡು ಕೂಸನ್ನ. ಹ್ಞೂ, ಇದ್ರ ನೀನು ಅಂತ ಇರ್ಬೇಕು. ಮಾ ಡಿಲಿವರಿ ಮಾಡ್ಕೊಳ್ಳೋರ್ಗೂ ಬೇಸರ ಆಗುಲ್ಲ, ಡಿಲಿವರಿ ಮಾಡೋ ಆಗೋರ್ಗೂ ಬೇಸರ ಆಗುಲ್ಲ.
ಹ್ಞೂ ರೀ.
ಭಾಳ ಮಾತಾಡಕ್ಕೆ ಹೋಗ್ಬೇಡ, ಬಂದಾರ ಜೋಡಿ ಮಾಡಾರ ಜೋಡಿ. ಮತ್ತು ಕೂಸನ್ನ ಯಾರ ಕೈಯಾಗೂ ಕೊಡಕ್ಕೆ ಹೋಗ್ಬೇಡ. ಕೂಸನ್ನ ಯಾರ ಕೈಯಾಗ ಕೊಡೋದ್ರಿಂದ ಮತ್ತು ಭಾಳ ಮಾತಾಡೋದ್ರಿಂದ ಕೂಸಿಗೆ ಇನ್ಫೆಕ್ಷನ್ ಆಕೈತಿ. ಏನು ನಿನಗೂ ಇನ್ಫೆಕ್ಷನ್ ಆಕೈತಿ. ಭಾಳ ಮಂದಿನೆಲ್ಲ ಬಿಟ್ಕೊಳಕ್ಕೆ ಹೋಗ್ಬೇಡ್ರಿ. ಅವ್ರು ಇವ್ರನ್ನ ಅಂಥಾರು ಇಂಥವ್ರನ್ನ ಕೂಸನ್ನ ಬಾಯಾಗ ಕೈಯಾಗ ಹೀಗೆಲ್ಲ ಮುಟ್ಸಕ್ಕೆ ಹೋಗ್ಬೇಡ, ನಿಂಗೆ ತಿಳಿಯೋದಿಲ್ಲ. ಏನು ಒಗಾತಿಂದ ಇರಾಕಲ್ಕೋ, ಯಾಕಂದ್ರೆ ಅಲ್ಲಿಂದ ಇಲ್ಲಿಂದ ಧೂಳಾಗಿಂದ ಬಂದಿರ್ತಾರೋ. ಬಂದಾರ ಕೂಸಿನ ಬಾಯಿ ಕೈ ಇಟ್ನೆ, ಮಖದ ಮೇಲೆ ಕೈ ಇಟ್ನೆ ಅಂದ್ರೆ ಅವಕ್ಕೆಲ್ಲ ಇಲ್ಲೆಲ್ಲ ರ್ಯಾಷಸ್ ಆಕ್ಕಾವ, ಅಂದ್ರೆ ಮೈಗೆಲ್ಲ ಪಕ್ಕಿ ಆತಾವ.
ಹ್ಞೂ ರೀ, ಹಂಗ್ಯಾಕೆ ಆಕತ್ರಿ?
ಹಂಗ್ಯಾಕೆ ಆಕತ್ತಂದ್ರೆ ಕೂಸನ್ನ ಈಗ ಅದು ಇಡೀ ದಿನ ಹೊಟ್ಟೆಯಾಗಿರ್ತೈತಿ, ಈಗ ಅದು ಹೊರಗೆ ಬಂದಿರ್ತೈತಲ್ಲ, ಅದಕ್ಕೆ ಹೊರಗಿನ ಗಾಳಿ ಹೊರಗಿನ ಮಂದಿ ಹವಾ ತೊಗೋಬೇಕಾರ ಭಾಳ ಟೈಮ್ ಹೊಕ್ಕತಿ. ಅದನ್ನು ನಾವು ಬಂದಾರ ಈಗ ಹೊಲಕ್ಕೆ ಹೋಗಿರ್ತಾರೋ, ಅಲ್ಲಿ ಇಲ್ಲಿ ಗಾರಿ ಕೆಲ್ಸಕ್ಕೆ ಹೋಗಿರ್ತಾರೋ, ಏನಾರ ಮಾಡಿರ್ತಾರೋ, ಮಾಡಿ ಬಂದು ಕೈ ಬಿರುಸಾಗಿರ್ತಾವೆ. ಕೂಸನ್ನ ಹಂಗೆ ದಡಕ್ ದಡಕ್ ಮುಟ್ಟೋದ್ರಿಂದ ಅವತರ ಮೈಯ ಮೆದು ಚರ್ಮ ಇರೋದಕ್ಕೆ ಅವಕ್ಕೆ ನೋವು ಆಕೈತಿ. ಅದು ಅವ್ರಿಗೆ ಗೊತ್ತಾಗಲ್ಲ, ಅವ್ರ ಕೈಯಾಗಿಂದ ಅವ್ರ ಕಣ್ಣಿಗೆ ಹರಡ್ತಿರ್ತೈತೆ ಅದು. ಅದು ಹೀಗಾಗಿ ಇನ್ಫೆಕ್ಷನ್ ಆಕತಿ.
ಇನ್ಫೆಕ್ಷನ್ ಅಂದ್ರೆ ಏನು ರೀ?
ಅದೇವ ಮಖಕ್ಕೆಲ್ಲ ಪಕ್ಕೇಳೋದು, ಕೆರ್ಸೋದು, ಮಖ ಎಲ್ಲ ಕೆಂಪಗಾಗೋದು, ಹೀಗೆಲ್ಲ ಆಕತಿ. ಅದಕ್ಕೆ ಮಕ್ಕಳನ್ನ ಭಾಳ ತೆಳ್ಳನ್ ಬಟ್ಟೆ ಇರ್ತೈತಲ್ಲ, ಅರಿವಿ ಬೆಳ್ಳಂದು ಕಾಟನು, ಅದ್ರನ್ನ ತುಂಬ ಕೂಸನ್ನ ಕೈ ಪೈ ಕಾಣ್ದಂಗೆ ಸುತ್ತ ಸುತ್ತಿ ತಲೆಗೆ ರಿಕ್ಕಾಗಿ ಅರ್ಬಿ ಕಟ್ಟಿ ಹಿಂಗೆ ಬಿಡೋದಲ್ಲ ಹುಚ್ಚಿ. ಈಗ ಇಲ್ಲೇ ವಾರ್ಡ್ನ್ಯಾಗ ಅದಿ, ಗಾಳಿ ಬಡಿದಿಲ್ಲ ಏನು, ತಲೆಗೆ ರಿಕ್ಕಿಗೆ ಅರ್ಬಿ ಸುತ್ತು ಎಲ್ಲ ಕೂಸನ್ನ ಚಂದಂಗೆ ಸುತ್ತು ಪ್ಯಾಕ್ ಮಾಡು, ಮಖ ಅಟ್ಟ ಕಾಣ್ತೈತಿ. ಬಂದಾರು ಎತ್ಕೊಂಡಾರು ಮಕ್ ಎತ್ಕೋತಾರು, ಪಾಗಿ ಕೊಡಬ್ಯಾಡ್ರಿ ಅಂದ್ರೆ ಮುಗಿದು ಹೋತು.
ಆತ್ರಿ, ಎಷ್ಟೆಲ್ಲ ಒಗಾತಿ ಹೇಳಿರಿ ನೀವು. ಆಯ್ತು ಆಯ್ತು ರೀ.
ಮತ್ತು ನೀನು ಅದನ್ನ ಇದನ್ನ ದಡಕ್ ಬಡಕ್ ತಿನ್ನಾಕ ಹೋಗ್ಬೇಡ, ಎದ್ದೆದ್ದು ಅಡ್ಡಾಡ್ಬೇಡ. ನಿನಗೂ ಟಾಕೆ ಬಿದ್ದಿರ್ತಾವೆ. ಬಿಸಿ ಬಿಸಿದ ಸಜ್ಜಕ ಅಳಿವಿ ಮತ್ತು ಒಂದು ಎರಡು ಹಸಿ ತತ್ತಿ ಕುಡಿ. ಆಮೇಲೆ ಎಲ್ಲ ಹಿಂಗೆ ಒಗಾತಿ ಮಾಡ್ಕೋದ್ರಿಂದ ನಿನಗೆ ಒಳ್ಳೇದಾಕತಿ. ಮತ್ತು ಅಲ್ಲೇನು ಟಾಕೆ ಬಿದ್ದಿರ್ತಾವಲ್ಲ, ಅಲ್ಲೆಲ್ಲಾನು ನಾವು ಆಯಿಂಟ್ಮೆಂಟ್ ಕೊಟ್ಟಿರ್ತೀವಿ, ಅದನ್ನೆಲ್ಲ ಹಚ್ಕೊಂಡ್ಬಿಟ್ರೆ ನಿನಗೆ ಆರಾಮಾಕತಿ ಏನು.
ಹ್ಞೂ ರೀ.
ಅಲ್ರಿ, ಆಕೆ ನಾನು ದವಾಖಾನೆ ಕರ್ಕೊಂಡು ಹೋಗ್ಯಾರಂತ ಅನ್ನತ್ತೀರ, ಏನು ಡಿಲೆವರಿ ಆತಂತ ಗೊತ್ತಿಲ್ಲ, ಇಲ್ಲಂತ ಗೊತ್ತಿಲ್ಲ. ಹಾಂ, ಮತ್ತು ನಮ್ಮ ಕಲಾವತಿ ಹೋದ್ಲು, ನಮ್ಮ ಶಾಂತ ಹೋದ್ಲು, ನಮಗರ ಏನು ಗೊತ್ತಾಗ್ವತ್ತು.
ಹ್ಞೂ, ಶಾಂತಾನ ಗಂಡು ಫೋನ್ ಮಾಡಿಲ್ಲ, ನಮ್ಮ ಕಲಾವತಿನೂ ಫೋನ್ ಮಾಡಿಲ್ಲ, ಹೆಂಗದಾಳೋ ಏನೋ.
ಫೋನ್ ಬಂದೈತೆ ನಿಂದ್ರಿ. ಹಾಂ, ಅಳಿಯಂದ್ರಂದ ನೆನೆಸ್ಕೊಡ್ದ ನೂರ ಸಾಯಸ್ ನೋಡ್ರಿ. ಹಾಂ, ಹಲೋ ರೀ, ಹೇಳ್ರಿ.
ಹಲೋ ರತಿ, ಆರಾಮದ ರೀ?
ಹ್ಞೂ, ಆರಾಮದವ್ರಿ ಅಳಿಯಂದ್ರ. ಏನು ವಿಷಯ ಹೇಳ್ರಿ?
ಅತ್ತಿ, ನಿಮ್ಮ ಮಗಳು ಶಾಂತ ಹೊಟ್ಟಿಲಿ ಅದಾಳ್ರಿ, ತಾಯಿ ಆಗತ್ತಾಳ್ರಿ. ಅದನ್ನು ನಿಮ್ಗೆ ಹೇಳೋಣ ಅಂತ ಫೋನ್ ಹಚ್ಚೀನಿ ರೀ.
ಹೌದನ ರೀ, ನನಗೆ ಭಾಳ ಖುಷಿ ಆತ್ರಿ. ನೀವು ಎಷ್ಟು ಇದ್ರಿ ವರ್ಷ ತುಂಬಿಡ್ದ ಇದಾತಲ್ರಿ, ನನಗರ ಭಾಳ ಖುಷಿ ಆತ್ರಿ. ಚಲೋ ಆತು ಬಿಡ್ರಿ ಅತ್ತ. ಎಷ್ಟಾಗೈತ್ರಿ ಈಗ?
ಎಷ್ಟ್ರಾಗೈತ್ರೋ ಏನೋ, ನಾವು ಇನ್ನು ದವಾಖಾನಿಗೆ ಹೋಗಿ ಚೆಕ್ ಮಾಡಿಸ್ತೇವೆ ರೀ. ಯಾಕಂದ್ರೆ ಆಕಿಗೆ ಗೊತ್ತೇ ಇಲ್ರಿ ಅದೆಲ್ಲ. ಆಕಿಗೆ ಎಲ್ಲಿ ನೆನಪು ಇರ್ಬೇಕು ರೀ? ಥೂ, ನೀವು ಗೊತ್ತಿಲ್ಲ, ಈ ತಮಾಷೆ ಗೊತ್ತಿಲ್ಲ ರೀ, ನೆನಪೇ ಇಲ್ಲ ಅಂತ ಆಕಿಗೆ. ಅದಕ್ಕೆ ದವಾಖಾನಿಗೆ ಹೋಗಿ ಚೆಕ್ ಮಾಡಿಸಿ ತೋರಿಸ್ಕೊಂಡು ಬರ್ತೇವ್ರಿ ಅತ್ಯಾರ. ಅದಕ್ಕೆ ನಿಮ್ಗೆ ಹೇಳು ಅಂತ ಅಂದಳ್ರಿ, ಹೇಳಾಕ ಫೋನ್ ಹಚ್ಚೀನಿ ರೀ ನಾನು. ಆಕಿ ಒಳಗದಾಳ್ರಿ, ಸೀರೆ ಉಟ್ಕೊಳಕತ್ತಾಳ, ದವಾಖಾನಿಗೆ ಹೋಗಿ ಬರ್ತೇವೆ ರೀ. ಅದಕ್ಕೆ ಪೈಲ ನಮ್ಮ ಅವ್ವಗಳಿಗೆ ಹೇಳ್ರಿ, ನಮ್ಮ ಅವ್ವಗಳಿಗೆ ಹೇಳ್ರಿ ಅಂತ ಗಂಟು ಬೀಳಕತ್ಲು. ಆತು ರೀ, ಅಟ್ ಮಾಡಿದಂತ ತಗೋರಿ.
ಚಲೋ ಆತು ಬಿಡ್ರಿ ಅಳಿ ಅಂದ್ರೆ, ಭಾಳ ಸಂತೋಷ ಆತ್ರಿ. ಆದ್ರೆ ದಡಕ್ ಬಡಕಟ್ ಕೆಲಸ ಮಾಡೋದು, ವಜ್ಜೆ ಎತ್ತದು ಮಾಡಕ್ಕೆ ಹೇಳ್ಬೇಡ್ರಿ ಅಳಿ ಅಂದ್ರೆ.
ಆತಿ ರೀ, ನಮಗೂ ಚಿಂತೆ ಐತೆ ತಗೋರಿ. ನಾವು ಕೆಲಸದವ್ರನ್ನ ಹಚ್ಚಿದೇವಿ, ಏನು ಆಕಿ ಏನು ಕೆಲಸನೂ ಮಾಡಲ್ಲ, ಆಚಿಕಿನ ಕಡ್ಡಿ ತೆಗೆದು ಈಚೆಗೆ ಇಡುವುದಿಲ್ಲ. ಆತು ರೀ.
ಆತ್ರಿ ಅಳಿ ಅಂದ್ರೆ, ನನಗರ ಭಾಳ ಖುಷಿ ಆತ್ರಿ.
ಇಡ್ತೇನೆ ರತಿ.
ಹ್ಞೂ ರೀ.
ಏನಂತ ಫೋನ್ ಹಚ್ಚಿದ್ರಲ್ಲ?
ಅರೇ, ಅದು ನಮ್ಮ ಶಾಂತ ಹೊಟ್ಟಿಲಿ ಅದಾಳಂತ, ಅದಕ್ಕೆ ಅಳಿ ಅಂದ್ರೆ ದವಾಖಾನಿಗೆ ತೋರ್ಸಾಕ ಕರ್ಕೊಂಡು ಹೊಂಟಾರಂತ ಪ್ಯಾಟಿಗೆ. ಅದು ನಾವು ಕೇಳಾಕ ಫೋನ್ ಹಚ್ಚಿದ್ರ. ಎಷ್ಟು ಸಂತೋಷ ಆತಲ್ರಿ. ಹ್ಞೂ ರೀ.
ಹೌದಾ, ನಮ್ಮ ಶಾಂತ ಹೊಟ್ಟಿಲಿ ಅದ ಅಂತ. ಎಟ್ ಲಘು ನಿಂತು ನೋಡಕಿಗೆ, ವರ್ಷ ತುಂಬ ನಿಂತತಿ. ಚಲೋ ಆತು ಬಿಡತ್. ಆತು, ನಮ್ಮ ಕಲಾವತಿ ನೋಟ್ ಹೊಟ್ಟಿಲೆ ಉಳಿದ್ಬಿಟ್ಲಂದ್ರೆ ಬರಬ್ಬರ ಆಕೈತಿ.
ಹ್ಞೂ ರೀ, ಇಬ್ರು ಹೆಣ್ಮಕ್ಳು ಒಂದೊಂದು ಹಡ್ದು ಬಿಟ್ರಂದ್ರೆ ಅತ್ತ ಗಟ್ಟಿ ಆಗಿಬಿಡ್ತಾರ್ರಿ, ಗಟ್ಟಿ ಗತಿಯೋ ಆಗಿಬಿಡ್ತಾರ್ರಿ.
ಯವ್ವ.
ಏನಯ್ಯಪ್ಪ?